ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಜಗತ ಪಿತರ ಒಂದೇ ಪಾರ್ವತಿ ಪರಮೇಶ್ವರ ಅಂತ ಹೇಳಿದ್ದಾರೆ. ಪಾರ್ವತಿ ಪರಮೇಶ್ವರರು ಜಗತ್ತಿಗೆ ತಂದೆ ತಾಯಿಯರು. ಶಿವ ತನ್ನ ಅಂಶವಾಗಿರ್ತಕ್ಕಂಥ ವೀರಭದ್ರೇಶ್ವರ, ಮೃತ್ಯುಂಜಯ, ರುದ್ರ ಹಲವಾರು ಅಂಶಗಳನ್ನ ಈ ಜಗತ್ತಿಗೆ ಬಿಟ್ಟು ನಾನಾ ದುಷ್ಟರ ಸಂಹಾರವನ್ನು ಮಾಡಿಸಿದ್ದಾನೆ. ಇನ್ನು ಪಾರ್ವತಿ ಮಹಾಕಾಳಿಯಾಗಿ, ಮಹಾ ಸರಸ್ವತಿ, ಮಹಾಲಕ್ಷ್ಮಿಯಾಗಿ, ದುರ್ಗೆಯಾಗಿ, ಯಕ್ಷಿಣಿಯಾಗಿ, ಯೋಗಿನಿಯಾಗಿ, ಭೈರವಿಯಾಗಿ ಹಲವಾರು ದುಷ್ಟ ಸಂಹಾರವನ್ನು ಮಾಡಿದ್ದಾಳೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಶಿವ ಪಾರ್ವತಿಯರು ಒಂದು ಕಡೆಗೆ ಕುಳಿತಿದ್ದಾಗ ಆ ಇಬ್ಬರ ಒಂದು ಅನುಗ್ರಹವನ್ನು ಆಂಜನೇಯ ಸ್ವಾಮಿ ತನ್ನ ಧ್ಯಾನದ ಮುಖಾಂತರ ಪಡ್ಕೊಳ್ತಾನೆ. ಅಂತ ಹೇಳಿದ್ರೆ ಆಂಜನೇಯನ ಒಂದು ವಿಶೇಷವಾಗಿ ಮಣ್ಣಿನ ಮೇಲೆ ಬರೆದಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಚಿತ್ರದಲ್ಲಿ ಆ ಶಿವ ಪಾರ್ವತಿಯರನ್ನ ಅಲ್ಲಿಗೆ ಕರೆಸ್ತಾನೆ. ಕರೆಸಿ ಅವನ ಒಂದು ಮುಂದಿನ ಯೋಜನೆಗಳಿಗೆ ಒಂದು ಅನುಕೂಲವನ್ನು ಮಾಡಿಕೊಳ್ತಾನೆ. ಅಂತಹ ಒಂದು ಬರೆದಿರ್ತಕ್ಕಂಥದ್ದು ಏನಿದೆ ಅದನ್ನು ನಾವು ಯಂತ್ರ ಅಂತ ಹೇಳಿ ಕರಿತೀವಿ. ಯಂತ್ರದ ಬಗ್ಗೆ ಹಲವಾರು ನಾನು ನಿಮಗೆ ಎಪಿಸೋಡ್ಗಳಲ್ಲಿ ಹೇಳಿದ್ದೀನಿ, ಯಂತ್ರ ಹೆಂಗೆ ವರ್ಕ್ ಮಾಡುತ್ತೆ, ಯಂತ್ರದ ವಿಚಾರ ಏನು ಅಂತ. ಆದರೆ ಈ ಒಂದು ರಹಸ್ಯ ಇದೆಯಲ್ಲ, ಇದು ಬಹಳ ಕಡಿಮೆ ಜನರಿಗೆ ಗೊತ್ತಿದೆ. ಶಿವ ಪಾರ್ವತಿಯ ಒಂದು ಅದ್ಭುತವಾಗಿರ್ತಕ್ಕಂಥ ಯಂತ್ರ. ಈ ಶಿವ ಪಾರ್ವತಿಯ ಯಂತ್ರದಿಂದ ನಮ್ಮ ಜೀವನದಲ್ಲಿ ಒಂದಷ್ಟು ಅನುಕೂಲಗಳಾಗಿದೆ. ಆ ಯಂತ್ರವನ್ನು ಆಗಾಗ ನಾವು ಒಂದಷ್ಟು ಜನಗಳಿಗೆ ಬರ್ಕೊಟ್ಟು ಅವರು ಅದನ್ನು ಪೂಜೆ ಮಾಡಿ ಬಹಳ ಅಭಿವೃದ್ಧಿಯನ್ನು, ಅನುಕೂಲವನ್ನು ಪಡ್ಕೊಂಡಿದ್ದಾರೆ. ಏನು ಮಾಡುತ್ತೆ ಈ ಶಿವಪಾರ್ವತಿ ಯಂತ್ರ ಅಂತ ಹೇಳಿದ್ರೆ, ದುಷ್ಟ ಜನರನ್ನು ನಮ್ಮಿಂದ ದೂರ ಇಡುತ್ತೆ. ಒಂದು ದೇವರ ಮನೆಯಲ್ಲಿ ಒಂದು ಶಕ್ತಿ ಬರುತ್ತೆ, ನಮ್ಮ ಕೆಲಸಗಳಿಗೆ ಒಂದು ಅನುಕೂಲಗಳು, ಅಭಿವೃದ್ಧಿಗಳು ಆಗುತ್ತೆ.
ನಾವು ಸದಾಕಾಲ ನಮ್ಮ ಮನಸ್ಸಿನಲ್ಲಿ ನೆಮ್ಮದಿಯನ್ನು ಉಂಟು ಮಾಡುತ್ತೆ. ನಾವು ನಮ್ಮ ಜೀವನದಲ್ಲಿ ಪಡ್ಕೊಳ್ಳದೆ ಇರ್ತಕ್ಕಂಥ ಅದೃಷ್ಟವನ್ನು ಈ ಯಂತ್ರದ ಮುಖಾಂತರ ನಮಗೆ, ಪೂಜೆಯ ಮುಖಾಂತರ ನಮಗೆ ಪಡ್ಕೋಬೋದು. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಶಿವ ಪಾರ್ವತಿಯ ಯಂತ್ರ. ಆ ಒಂದು ಶಿವ ಪಾರ್ವತಿಯ ಯಂತ್ರಕ್ಕೆ ಅಷ್ಟಗಂಧಗಳಿಂದ, ಗಿಡಮೂಲಿಕೆಗಳಿಂದ ಪೂಜೆಯನ್ನು ಮಾಡಿ ಅಷ್ಟಮಿ ದಿನದಲ್ಲಿ ಆ ಯಂತ್ರಕ್ಕೆ ವಿಶೇಷವಾಗಿರ್ತಕ್ಕಂಥ ಶಿವ ಪಾರ್ವತಿಯ ಒಂದು ಶಕ್ತಿಯನ್ನು ಕೊಟ್ಟು ಅದನ್ನು ಒಂದು ಸರಿಯಾಗಿರ್ತಕ್ಕಂಥ ಪದ್ಧತಿಯಲ್ಲಿ ಯಾವ ಯಾವ ಸಮಸ್ಯೆಗೆ ಅದನ್ನು ರೆಡಿ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ರೆಡಿ ಮಾಡಿಸಿರ್ತೀವಿ. ಅಂತಹ ಒಂದು ಸಮಸ್ಯೆಗಳು ಏನೇ ಇದ್ದರೂ ಕೂಡ ನಿಮ್ಮ ಜೀವನದಲ್ಲಿ ನಡೆಯುವಂಥ ಗಂಡ ಹೆಂಡತಿದು ತುಂಬ ತೊಂದರೆಗಳಾಗ್ತಾಯಿದೆ ಮನೆಯಲ್ಲಿ, ಅಥವಾ ಮನೆಯಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಅಥವಾ ನಾನಾ ಥರ ಸಮಸ್ಯೆಗಳಿರುತ್ತೆ. ಇದಕ್ಕೆಲ್ಲ ಶಿವ ಪಾರ್ವತಿಯ ಈ ಒಂದು ಯಂತ್ರ ಇದೆಯಲ್ಲ, ಇದೆಲ್ಲ ತುಂಬ ಸರಳವಾಗಿರ್ತಕ್ಕಂಥ ಪರಿಹಾರ. ಈ ಯಂತ್ರ ಏನಾದರೂ ನಿಮಗೆ ಬೇಕು ಅಂತ ಹೇಳಿದ್ರೆ ನಮ್ಮನ್ನು ಸಂಪರ್ಕ ಮಾಡ್ಕೊಂಡು ಬನ್ನಿ. ನಿಮ್ಮ ಸಮಸ್ಯೆಗಳು ಕೇಳಿ, ನಿಮ್ಮ ಹೆಸರು, ನಕ್ಷತ್ರ, ನಿಮ್ಮ ಮನೆ ದೇವರನ್ನೆಲ್ಲ ತಗೊಂಡು ನಂತರ ಒಂದು ಒಳ್ಳೆಯ ಶುಭವಾಗಿರ್ತಕ್ಕಂಥ ದಿವಸದಲ್ಲಿ ಈ ಯಂತ್ರವನ್ನು ಬರೆದು ಅದಕ್ಕೆ ಅಷ್ಟಾವಿಧಾರ್ಚನೆ, ಗಂಧ, ಪುಷ್ಪಾಕ್ಷತೆಗಳಿಂದೆಲ್ಲ ಪೂಜೆ ಮಾಡಿ ಗಿಡಮೂಲಿಕೆಗಳನ್ನ ಇಟ್ಟು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಿ ರೆಡಿ ಮಾಡಿ ನಿಮಗೆ ಕೊಡುವಂತಹ ಜವಾಬ್ದಾರಿಯನ್ನು ನಾವು ಹೊಂದಿರ್ತೀವಿ. ಹಾಗಾಗಿ ಯಾರಿಗಾದರೂ ಇಂತಹ ಒಂದು ಯಂತ್ರ ಬೇಕು ಅನ್ಸಿದ್ರೆ ನಮ್ಮನ್ನು ಸಂಪರ್ಕ ಮಾಡಿ ಆ ಯಂತ್ರವನ್ನು ಪಡ್ಕೊಂಡು ಹೋಗಿ ನೀವು ಯಾವ ರೀತಿಯ ಅದನ್ನು ಪೂಜೆ ಮಾಡಬೇಕು ಅಂತಕ್ಕಂಥ ಸಂಪೂರ್ಣ ಒಂದು ವಿವರವನ್ನು ನಾವು ಕೊಡ್ತೀವಿ. ನಮಸ್ಕಾರ.